ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಧನ್ವಿ.ಎಂ, 5ನೆಯ ತರಗತಿ, ಜೆಎಸ್ಎಸ್ ಪಬ್ಲಿಕ್ ಶಾಲೆ, ಶಿಕ್ಷಕರ ಬಡಾವಣೆ, ಮೈಸೂರು. ನಾನು ಇಂದು ನಿಮಗೆ ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿಸುತ್ತೇನೆ. ಕನ್ನಡ ವರ್ಣಮಾಲೆ ಎಂದರೆ ಕನ್ನಡ ಅಕ್ಷರಗಳ ಸಮೂಹವನ್ನು ವರ್ಣಮಾಲೆ ಎನ್ನುವರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಆ 49 ಅಕ್ಷರಗಳು ಮೂರು ಭಾಗಗಳಾಗಿವೆ. ಮೊದಲನೆಯದು ಸ್ವರಗಳು, ಎರಡನೆಯದು ವ್ಯಂಜನಗಳು, ಹಾಗೆ ಮೂರನೆಯದು ಯೋಗವಾಹಗಳು. ಮೊದಲನೆಯದು ಸ್ವರಗಳು. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ಸ್ವರಗಳು ಎನ್ನುವರು. ಸ್ವರಗಳಲ್ಲಿ ಒಟ್ಟು 13 ಅಕ್ಷರಗಳಿವೆ. ಅ, ಆ, ಇ, ಈ, ಉ, ಊ, ರು, A, A, I, O, O, ಔ. ಸ್ವರಗಳು ಎರಡು ಭಾಗಗಳಾಗಿವೆ, ಹ್ರಸ್ವಸ್ವರ ಹಾಗೂ ದೀರ್ಘಸ್ವರ. ಹ್ರಸ್ವಸ್ವರ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವಸ್ವರ ಎನ್ನುವರು. ಹ್ರಸ್ವಸ್ವರದಲ್ಲಿ ಒಟ್ಟು 6 ಅಕ್ಷರಗಳು ಇವೆ. ಅ, ಇ, ಉ, ರು, ಎ, ಓ. ಎರಡನೆಯದು ದೀರ್ಘಸ್ವರ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘಸ್ವರ ಎನ್ನುವರು. ದೀರ್ಘಸ್ವರದಲ್ಲಿ ಒಟ್ಟು 7 ಅಕ್ಷರಗಳು ಇವೆ. ಆ, ಇ, ಉ, ಎ, I, O, ಔ. ಹಾಗೆ ಎರಡನೆಯದು ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುವರು. ವ್ಯಂಜನಗಳಲ್ಲಿ ಒಟ್ಟು 34 ಅಕ್ಷರಗಳಿವೆ. ಕ ಇಂದ ಳವರೆಗೆ. ವ್ಯಂಜನಗಳು ಎರಡು ಭಾಗಗಳಾಗಿವೆ, ವರ್ಗೀಯ ವ್ಯಂಜನ ಹಾಗೂ ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ಒಟ್ಟು 25 ಅಕ್ಷರಗಳಿವೆ. ಕ, ಚ, ಟ, ತ, ಪ ವರ್ಗ. ಹಾಗೆ ಎರಡನೆಯದು ಅವರ್ಗೀಯ ವ್ಯಂಜನ. ಅವರ್ಗೀಯ ವ್ಯಂಜನದಲ್ಲಿ ಒಟ್ಟು 9 ಅಕ್ಷರಗಳಿವೆ. ಯ ಇಂದ ಳವರೆಗೆ. ಯ, ರ, ಲ, ವ, ಶ, ಶ, ಸ, ಹ, ಳ. ಹಾಗೆ ವರ್ಗೀಯ ವ್ಯಂಜನವು ಮೂರು ಭಾಗಗಳಾಗಿವೆ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಸ್ವರಗಳು. ಮೊದಲನೆಯದು ಅಲ್ಪಪ್ರಾಣ. ಅಲ್ಪಪ್ರಾಣದಲ್ಲಿ ಒಟ್ಟು 10 ಅಕ್ಷರಗಳು ಇವೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಭ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣ ಎನ್ನುವರು. ಹಾಗೆ ಎರಡನೆಯದು ಮಹಾಪ್ರಾಣ. ಮಹಾಪ್ರಾಣದಲ್ಲಿ ಒಟ್ಟು 10 ಅಕ್ಷರಗಳು ಇವೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಎನ್ನುವರು. ಹಾಗೆ ಮೂರನೆಯದು ಅನುನಾಸಿಕ ಸ್ವರಗಳು. ಞ, ಞ, ಣ, ನ, ಮ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅನುನಾಸಿಕ ಸ್ವರಗಳು ಎನ್ನುವರು. ಹಾಗೆ ಮೂರನೆಯದು ಯೋಗವಾಹಗಳು. ಯೋಗವಾಹಗಳಲ್ಲಿ ಎರಡು ಭಾಗಗಳು ಆಗಿವೆ. ಮೊದಲನೆಯದು ಅನುಸ್ವರ ಹಾಗೂ ವಿಸರ್ಗ. ಅನುಸ್ವರ ಅಂ, ಸಿಂಹ ಅಥವಾ ಅಂಕ. ಎರಡನೆಯದು ವಿಸರ್ಗ, ಅಹ, ದುಃಖ ಅಥವಾ ಪುನಃ. ಧನ್ಯವಾದಗಳು.